ಶ್ರೀ ಗುರುಭ್ಯೋ ನಮಃ. ನಿಮಗೆಲ್ಲ ನಿಮ್ಮ ಪ್ರೀತಿಯ ಪುರೋಹಿತರಾಗಿರ್ತಕ್ಕಂತಹ ವಿದ್ವಾನ್ ದಯಾನಂದ ಶರ್ಮ ಮಾಡುವಂತಹ ಅನಂತ ಪ್ರಣಾಮಗಳು. ನಾನು ನಿಮಗೆ ಹಿಂದಿನ ಸಂಚಿಕೆಯಲ್ಲಿ ಸ್ವರ್ಣಗೌರಿ ಅಂದರೆ ಏನು, ಸ್ವರ್ಣಗೌರಿಯನ್ನು ಯಾವ ರೀತಿಯಲ್ಲಿ ಆವಾಹನೆಯನ್ನು ಮಾಡಿಕೊಳ್ಬೇಕು ಮನೆಗೆ ಅಂತ ಹೇಳಿ ತಿಳಿಸಿಕೊಟ್ಟಿದ್ದೆ. ಸ್ವರ್ಣಗೌರಿಯನ್ನು ಯಾವ ಮುಹೂರ್ತದಲ್ಲಿ ಕೂರಿಸಬೇಕು ಎಂಬತಕ್ಕಂತಹದ್ದಾಗಿ ಈ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ನಿಮಗೆಲ್ಲ ನಾನು ಹೇಳುವಂತಹ ವಿಷಯಗಳು ಇಷ್ಟವಾಗಿದ್ದರೆ ನನ್ನ ಶರ್ಮಾ ಅಂಡ್ ಶರ್ಮಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ನ ಒತ್ತಿ ಅಂತಕ್ಕಂತಹದ್ದಾಗಿ ಹೇಳ್ತಾ ಬನ್ನಿ ನೋಡೋಣ. ನೋಡಿ, ಸ್ವರ್ಣಗೌರಿಯನ್ನು ಯಾವ ಸಮಯದಲ್ಲಿ ಕೂರಿಸಬೇಕು ಅಂತ ಹೇಳಿದ್ರೆ, ನೋಡಿ, ಯಾವಾಗಲೂ ದೇವತಾ ಕಾರ್ಯಗಳಿಗೆ ಪ್ರಾತಃ ಕಾಲವನ್ನು ಹೇಳಿದ್ದಾರೆ. ಪ್ರಾತಃ ಕಾಲ ಅಂತ ಹೇಳಿದ್ರೆ ನೋಡಿ, ಈ ಬಾರಿ ಬ್ರಾಹ್ಮಿ ಮುಹೂರ್ತವನ್ನು ಹೇಳಿದ್ದಾರೆ. ಬ್ರಾಹ್ಮಿ ಮುಹೂರ್ತ ಅಂತ ಹೇಳಿದ್ರೆ ಸರಿಸುಮಾರು 5:30ರಿಂದ 6:30 ಸಮಯ, ಅಂದರೆ ಸೂರ್ಯೋದಯ ಸಮಯವನ್ನು ಬ್ರಾಹ್ಮಿ ಮುಹೂರ್ತ ಅಥವಾ ಬ್ರಹ್ಮ ಮುಹೂರ್ತ ಅಂತ ಕರೀತಾ ಇದ್ದಾರೆ. ಅದರಲ್ಲಿ ದೇವರನ್ನು ಸ್ಥಾಪನೆಯನ್ನು ಮಾಡಿದರೆ ಅತ್ಯುತ್ತಮವಾದ ಫಲವನ್ನು ಹೇಳಿದ್ದಾರೆ. ಮತ್ತು ಅದೇ ರೀತಿಯಾಗಿ ನಮಗಷ್ಟು ಬೇಗ ಎದ್ದು ಇದನ್ನೆಲ್ಲ ಮಾಡಿಕೊಳ್ಳಿಕ್ಕೆ ಆಗೋದಿಲ್ಲ. ಹಾಗಾದರೆ ಏನು ಮಾಡಬೇಕು ಅಂತ ವಿಚಾರ ಮಾಡಿದಾಗ ನೋಡಿ, ಅದಕ್ಕೋಸ್ಕರ ಮತ್ತೆ ಸರಿಸುಮಾರು ಒಂದು 6:30 ನಂತರ ಕೂರಿಸೋದಾದರೆ 7:30ರಿಂದ 9:20 ಒಳಗೆ ಆ ಒಂದು ದೇವತೆಯನ್ನು, ಸ್ವರ್ಣಗೌರಿಯನ್ನು ಸ್ಥಾಪನೆಯನ್ನು ಮಾಡಿಕೊಳ್ಬೇಕು. ನಮಗೆ ಈ ಸಮಯದಲ್ಲೂ ಆಗೋದೇ ಇಲ್ಲ, ಇನ್ನೂ ಹೆಚ್ಚಿನದಾಗಿ ಸಮಯ ಬೇಕು ನಮಗೆ, ಎಲ್ಲರೂ ರೆಡಿಯಾಗಲಿಕ್ಕೆ ಸಮಯ ಬೇಕು ಅಂತ ವಿಚಾರ ಮಾಡಿದಾಗ ನೋಡಿ, 11:30 ನಂತರ ಅಂತ ಹೇಳಿದ್ರೆ ಈ ಬಾರಿ 9:30ರಿಂದ 10:30ವರೆಗೂ ಯಮಗಂಡ ಕಾಲ ಇರ್ತದೆ. ಆ ಸಮಯದಲ್ಲಿ ದಯಮಾಡಿ ಯಾರು ಕೂಡ ದೇವಿಯನ್ನು ಸ್ಥಾಪನೆ ಮಾಡಲಿಕ್ಕೆ ಹೋಗಬೇಡಿ. ಯಮಗಂಡ ಕಾಲವೆಲ್ಲ ಮುಗಿದ ಮೇಲೆ 11 ಗಂಟೆಯ ಸಮಯದಲ್ಲಿ ಮತ್ತೆ ನೀವೇನಾದರೂ ಮಾಡೋ ಹಾಗಿದ್ರೆ ಅನಿವಾರ್ಯ ಪಕ್ಷದಲ್ಲಿ ಆ ಸಮಯವನ್ನು ಆಯ್ಕೆ ಮಾಡಿಕೊಳ್ಳಿ. ಉತ್ತಮವಾದ ಸಮಯ ಅಂತ ಹೇಳಿದ್ರೆ ಬ್ರಾಹ್ಮಿ ಮುಹೂರ್ತವನ್ನು ಹೇಳಿದ್ದಾರೆ. ಪರವಾಗಿಲ್ಲ, ಮಧ್ಯಮವಾದ ಸಮಯ ಅಂತ ಹೇಳಿದ್ರೆ 7:30ರಿಂದ ಒಂದು 9 ಗಂಟೆಯ ಸಮಯ, 9:20ರವರೆಗೆ ಸಮಯವನ್ನು ಹೇಳಿದ್ದಾರೆ. ಇನ್ನು ನಮಗೆ ಅನಿವಾರ್ಯ ಪಕ್ಷದಲ್ಲಿ ಮಾಡಲಿಕ್ಕೆ ಆಗೋದೇ ಇಲ್ಲ ಅನ್ನೋ ಪಕ್ಷದಲ್ಲಿ ಒಂದು 11 ಗಂಟೆಯ ನಂತರ ವ್ರತವನ್ನು ನೀವು ಆಚರಣೆಯನ್ನು ಮಾಡಿಕೊಳ್ಬೋದು. ಮತ್ತು ಏನಕ್ಕೋಸ್ಕರ ಈ ವ್ರತವನ್ನು ಆಚರಣೆಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನೋಡಿ, ಯಾವ ಜೀವನ ದೀರ್ಘ ಸೌಮಂಗಲ್ಯ ಯಾರಿಗೆ ಬೇಕು ಅಂತ ಹೇಳಿ ಅವರ ಮನೋಭೀಷ್ಟ ಇರ್ತದಲ್ಲ, ಅಂತಹವರು ಈ ಸ್ವರ್ಣಗೌರಿಯನ್ನು ಪ್ರತಿ ವರ್ಷವೂ ಆಚರಣೆಯನ್ನು ಮಾಡಬೇಕು ಅಂತ ಹೇಳಿ ಪ್ರತಿ ವರ್ಷವೂ ಈ ವ್ರತವನ್ನು ಆಚರಣೆಯನ್ನು ಮಾಡಬೇಕು. ಮತ್ತು 16 ದಾರಗಳಿಂದ, 16 ಗಂಟುಗಳಿಂದ ಕೂಡಿದಂತಹ ದಾರವನ್ನು ಕೈಯಲ್ಲಿ ಧಾರಣೆಯನ್ನು ಮಾಡಿಕೊಳ್ಬೇಕು ಅಂತ ಹೇಳಿದ್ದ. ನಾನು ನಿಮಗೆ ಸ್ವರ್ಣಗೌರಿನ ತರೋದು ಹೇಳಿದ್ದೆ, ಆದರೆ ಸ್ವರ್ಣಗೌರಿನ ಮುಂದೆ ಹೇಗೆ ಆರಾಧನೆಯನ್ನು ಮಾಡಬೇಕು ಅಂತ ಹೇಳಿ ಹೇಳಿರಲಿಲ್ಲ. ನೋಡೋಣ ಬನ್ನಿ. ನೋಡಿ, ಆ ಸ್ವರ್ಣಗೌರಿಯನ್ನು ಯಾವ ರೀತಿಯಲ್ಲಿ ಆರಾಧನೆಯನ್ನು ಮಾಡಬೇಕು ಅಂತ ಹೇಳಿದರೆ, ಮೊದಲೇ ಹೇಳಿದ ಹಾಗೆ ಮನೆಯ ಒಳಗಡೆ ಆ ಸ್ವರ್ಣಗೌರಿಯನ್ನು ತಂದ ನಂತರ ಶುದ್ಧವಾಗಿರ್ತಕ್ಕಂತಹ ವೇದಿಕೆಯಲ್ಲಿ ಆ ದೇವರನ್ನು ಇಟ್ಕೊಳ್ಬೇಕು. ಇಟ್ಟುಕೊಂಡು ಮಹಾಗಣಪತಿಯ ಪೂಜೆಯನ್ನು ಆಚರಣೆಯನ್ನು ಮಾಡಬೇಕು. ಏನಕ್ಕೆ ಮಹಾಗಣಪತಿಯ ಪೂಜೆ ಅಂತ ಹೇಳಿದ್ರೆ, ನೋಡಿ, ಎಲ್ಲ ಕಾರ್ಯಗಳಿಗೆ ನಿರ್ವಿಘ್ನತೆಯನ್ನು ತಂದುಕೊಡುವವನು ಗಣಪತಿ ಅಂತ ಹೇಳಿದ್ದಾರೆ. ಆದ ಕಾರಣ ಆ ಒಂದು ಮಹಾಗಣಪತಿಯನ್ನು ಕುರಿತು ಪೂಜೆಯನ್ನು ಆಚರಣೆಯನ್ನು ಮಾಡಬೇಕು. ಅವನಿಗೆ ಧೂಪ ದೀಪ ನೈವೇದ್ಯಾದಿಗಳು ಮಂಗಳಾರತಿಗಳನ್ನೆಲ್ಲ ಸಮರ್ಪಣೆಯನ್ನು ಮಾಡಿ ಆ ಒಂದು ಮಹಾಗಣಪತಿಗೆ ಪ್ರಸನ್ನಾರ್ಘ್ಯವನ್ನು ಕೊಟ್ಟು ನಂತರ ಸ್ವರ್ಣಗೌರಿಯನ್ನು ಆರಾಧನೆಯನ್ನು ಮಾಡಬೇಕು. ಸ್ವರ್ಣಗೌರಿಗೆ ಸಂಕಲ್ಪವನ್ನು ಮಾಡಿಕೊಂಡು ಯಾವ ಜೀವನ ದೀರ್ಘ ಸೌಮಂಗಲ್ಯ ಅಭಿವೃದ್ಧಿಯರ್ಥಂ ಪುತ್ರಪೌತ್ರ ಅಭಿವೃದ್ಧಿಯರ್ಥಂ ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಂಡು ಆ ದೇವಿಗೆ ಧ್ಯಾನ ಶ್ಲೋಕದಿಂದ ಆವಾಹನೆಯನ್ನು ಮಾಡಬೇಕು. ಧ್ಯಾನ ಶ್ಲೋಕದಿಂದ ಆವಾಹನೆಯನ್ನು ಮಾಡಿ ಅದಕ್ಕೆ ಷೋಡಶೋಪಚಾರ ಪೂಜಾದಿಗಳನ್ನು ಸಮರ್ಪಣೆಯನ್ನು ಮಾಡಬೇಕು. ಷೋಡಶೋಪಚಾರ ಪೂಜಾದಿಗಳನ್ನು ಮಾಡಿ ಆ ದೇವಿಗೆ ಅಂಗಪೂಜೆಗಳು, ಪತ್ರಪೂಜೆಗಳು, ಪುಷ್ಪ ಪೂಜೆಗಳು, ಅಷ್ಟೋತ್ತರ ಶತನಾಮಾವಳಿಗಳನ್ನು ಆಚರಣೆಯನ್ನು ಮಾಡಿ ನಂತರ ಧೂಪ, ದೀಪ, ನೈವೇದ್ಯ ಅಂತ ಹೇಳಿ. ನೋಡಿ, ನೈವೇದ್ಯಕ್ಕೆ ನಾನಾಗಲೇ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೇನೆ. ವಿಶೇಷವಾಗಿ ಹೋಳಿಗೆಯನ್ನು ಹೂರಣದಿಂದ ಮಾಡಿರ್ತಕ್ಕಂತಹ, ಬೇಳೆಯಿಂದ ಮಾಡಿರ್ತಕ್ಕಂತಹ ಹೋಳಿಗೆಯನ್ನು ದೇವಿಗೆ ನೈವೇದ್ಯವನ್ನು ಮಾಡಬೇಕು. ಮೋದಕವನ್ನು ನೈವೇದ್ಯ ಮಾಡಬೇಕು. ಇಕ್ಷುಖಂಡ ಅಂತ ಹೇಳಿದ್ದಾರೆ. ಅಂತ ಹೇಳಿದ್ರೆ ಕಬ್ಬಿನ ತುಂಡನ್ನು, ಕಬ್ಬಿನ ಜಲ್ಲೆಯ ತುಂಡನ್ನು ನೈವೇದ್ಯ ಮಾಡಬೇಕು. ಬೆಲ್ಲಗಳಿಂದ ಮಾಡಿರ್ತಕ್ಕಂತಹ ವಸ್ತುಗಳನ್ನು ನೈವೇದ್ಯ ಮಾಡಬೇಕು. ಪಾನಕವನ್ನು ನೈವೇದ್ಯ ಮಾಡಬೇಕು. ಇನ್ನು ಹೆಚ್ಚಿನದಾಗಿ ಮಾಡ್ತೇವೆ ಅಂತ ಹೇಳಿದ್ರೆ ಚಿತ್ರಾನ್ನಾದಿಗಳನ್ನು ನೈವೇದ್ಯವನ್ನು ಮಾಡಬಹುದು ಅಂತ ಹೇಳಿದ್ದಾರೆ. ಅದನ್ನೆಲ್ಲ ದೇವಿಗೆ ನೈವೇದ್ಯವನ್ನು ಆಚರಣೆಯನ್ನು ಮಾಡಿ ನಂತರ ಮಹಾಮಂಗಳಾರತಿಯನ್ನು ಆಚರಣೆಯನ್ನು ಮಾಡಬೇಕು. ಮಹಾಮಂಗಳಾರತಿಯನ್ನು ಆಚರಣೆಯನ್ನು ಮಾಡಿ ಆ ದೋರ ಪೂಜೆಯನ್ನು ಆಚರಣೆಯನ್ನು ಮಾಡಿಕೊಂಡು ಆ ದೋರವನ್ನು ಕೈಗೆ ಕಟ್ಕೊಳ್ಬೇಕು. ಕಟ್ಕೊಂಡು ವ್ರತಕಥೆಯನ್ನು ಎಲ್ಲರೂ ಮುತ್ತೈದರು ಕುಳಿತುಕೊಂಡು ಆಲಿಸಬೇಕು. ಅತ್ಯಂತ ಭಕ್ತಿ ಮತ್ತು ಶ್ರದ್ಧೆಯಿಂದ ಆಲಿಸಬೇಕು. ನಂತರ ಆ ಕಥೆ ಮುಗಿದ ನಂತರ ಮತ್ತೊಂದು ಮಂಗಳಾರತಿಯನ್ನು ಮಾಡಿ ದೇವಿಗೆ ಬಾಗಿನವನ್ನು ಸಮರ್ಪಣೆಯನ್ನು ಮಾಡಬೇಕು. ಎಲ್ಲ ಹೆಣ್ಣು ಮಕ್ಕಳು ಸೇರಿಕೊಂಡು ದೇವಿಗೆ ಸರ್ವಮಂಗಲ ಮಾಂಗಲ್ಯ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಂತ ಹೇಳಿ ಆ ದೇವಿಗೆ ಒಂದು ಬಾಗಿನವನ್ನು ಸಮರ್ಪಣೆಯನ್ನು ಮಾಡಬೇಕು. ಅದಾದ ನಂತರ ಮನೆಯ ಹೆಣ್ಣು ಮಕ್ಕಳು ಯಾರ್ಯಾರಿದ್ದಾರೋ ಹೆಣ್ಣುಮಕ್ಕಳು ಅವರೆಲ್ಲ ಈಗಾಗಲೇ 5 ಬಾಗಿನಗಳನ್ನು ಹೇಳಿದ್ವಲ್ಲ, 5 ಬಾಗಿನಗಳನ್ನು ಅರಿಶಿನ ಕುಂಕುಮಾದಿಗಳನ್ನು ಕೊಟ್ಟು ಒಬ್ಬರಿಗೆ ಒಬ್ಬರು ಕೊಡಬೇಕು. ಅದು ತಗೊಂಡ ಮೇಲೆ ತೀರ್ಥ ಪ್ರಸಾದವನ್ನು ಸ್ವೀಕಾರ ಮಾಡಿ ಆ ದೇವಿಗೆ ಪ್ರಸನ್ನಾರ್ಘ್ಯವನ್ನು ಕೊಟ್ಟು ಕ್ಷಮಾಪಣ ನಮಸ್ಕಾರಾದಿಗಳನ್ನು ಆಚರಣೆ ಮಾಡಿದರೆ ಆವತ್ತು ವ್ರತದ ಸಂಪೂರ್ಣ ಫಲ ಪ್ರಾಪ್ತವಾಗುತ್ತೆ. ಮತ್ತು ಪ್ರತಿ ವರ್ಷವೂ ಕೂಡ ಒಂದು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತದಿಗೆ ದಿವಸ ಈ ಸ್ವರ್ಣಗೌರಿ ವ್ರತವನ್ನು ಯಾರ್ಯಾರು ಆಚರಣೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೋ ಅವರ ಜೀವನದಲ್ಲಿ ದೀರ್ಘ ಸೌಮಂಗಲ್ಯ ಉಂಟಾಗಿದೆ ಮತ್ತು ಅದನ್ನು ಹಿಂದಿನ ಅನಾದಿ ಕಾಲದಿಂದಲೂ ಕೂಡ ಆಚರಣೆಯನ್ನು ಮಾಡಿಕೊಂಡು ಎಲ್ಲರೂ ಒಳಿತನ್ನು ಪಡೆದಿದ್ದಾರೆ ಅಂತಕ್ಕಂತಹದ್ದಾಗಿ ಹೇಳ್ತಾ, ನಾವು ನೀವೆಲ್ಲರೂ ಸೇರಿಕೊಂಡು ಆ ಸ್ವರ್ಣಗೌರಿ ವ್ರತವನ್ನು ಆಚರಣೆಯನ್ನು ಮಾಡಿ ಆ ದೇವಿಯ ಸಂಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗೋಣ. ನನ್ನ ಹೇಳಿರ್ತಕ್ಕಂತಹ ವಿಷಯಗಳು ನಿಮಗೆಲ್ಲ ಪ್ರೀತಿಯಾಗಿದ್ದರೆ ನನ್ನ ಶರ್ಮಾ ಅಂಡ್ ಶರ್ಮಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ನ ಒತ್ತಿ ಅಂತಕ್ಕಂತಹದ್ದಾಗಿ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರಗಳು.